ಎಲ್ಲರಿಗೂ ನಮಸ್ಕಾರ, welcome to our channel. ನಾನಿವತ್ತು ಗೌರಿ ಹಬ್ಬದ ಪ್ರಯುಕ್ತ ಗೌರಿ ಬಾಗಿನ ಅಥವಾ ಮರದ ಬಾಗಿನ ಅಂತಲೂ ಕೂಡ ಕರೀತಾರೆ. ಮರಕ್ಕೆ ಏನೇನೆಲ್ಲ ಜೋಡಿಸ್ಕೋಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಎರಡು ಹೊಸ ಮರಗಳನ್ನ ತಗೋಬೇಕು. ಮರಗಳನ್ನ ಎರಡೂ ಕೂಡ ನೀಟಾಗಿ ತೊಳ್ಕೊಂಡು ಇದನ್ನು ಬಿಸಿಲಲ್ಲಿ ಒಣಗಿಸ್ಕೋಬೇಕು. ಅರಿಶಿನ ನೀರಿನಲ್ಲಿ ಕಲಿಸ್ಕೊಂಡು ಇದನ್ನು ಹತ್ತಿ ಅಥವಾ ಒಂದು ಚಿಕ್ಕ ಕಾಟನ್ ಬಟ್ಟೆಯಿಂದ ಈ ಥರ ಇಂಟು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ಥರ ಇಂಟು ಮಾರ್ಕಲ್ಲಿ ಮರಕ್ಕೆ ಹಚ್ಕೋಬೇಕಾಗತ್ತೆ. ನೋಡಿ, ಈ ಥರ ಬರಬೇಕು. ನಂತರ ಇದಕ್ಕೆ ಮಧ್ಯಕ್ಕೆ ಕುಂಕುಮ ಇಟ್ಕೊಂಡು ನಾಲ್ಕು ಮೂಲೆಗಳಿಗೂ ಕೂಡ ಈ ಥರ ಚಿಕ್ಕ ಚಿಕ್ಕದಾಗಿ ಕುಂಕುಮನ ಇಟ್ಕೋಬೇಕಾಗತ್ತೆ. ನೋಡಿ, ನಾನಿಲ್ಲಿ ತೋರಿಸಿದ್ದೀನಲ್ವ, ಇದೇ ಥರ ಹಚ್ಕೋಬೇಕಾಗತ್ತೆ. ನಂತರ ಇದಕ್ಕೆ ಒಳಗಡೆಗೆ ಒಂದು ಬಾಳೆ ಎಲೆ ಅಥವಾ ನ್ಯೂಸ್ ಪೇಪರ್ ಕೂಡ ಇಟ್ಕೋಬೋದು. ಆಮೇಲೆ ಎರಡು ವೀಳ್ಯದೆಲೆ ಇಟ್ಕೊಂಡು ಸ್ವಲ್ಪ ಅಡಿಕೆ ಇಟ್ಕೊಂಡಿದ್ದೀನಿ. ಅಡಿಕೆನ ಎಣಿಸ್ಬಾರ್ದು, ಕೈಗೆ ಎಷ್ಟು ಸಿಗುತ್ತೆ ಅಷ್ಟು ಇಟ್ಕೋಬೇಕಾಗತ್ತೆ. ಮತ್ತು ಇಲ್ಲಿ ಬಾಳೆಹಣ್ಣು ಇಟ್ಕೊಂಡಿದ್ದೀನಿ. 2, 5 ಅಥವಾ ಎಷ್ಟು ಬೇಕಂದರೂ ಬಾಳೆಹಣ್ಣು ಇಟ್ಕೋಬೋದು. ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಕಾಣಿಕೆನೂ ಕೂಡ ಇಟ್ಕೋಬೋದು. ನಂತರ ಇದಕ್ಕೆ ನಾನು ಒಂದಚ್ಚು ಬೆಲ್ಲ ಇಟ್ಕೊಂಡಿದ್ದೀನಿ. ಇವಾಗ 5 ಥರದ್ದು ಧಾನ್ಯ ಇಟ್ಕೋಬೇಕಾಗತ್ತೆ. ನಾನಿಲ್ಲಿ ಅಕ್ಕಿ ಮತ್ತು ಉದ್ದಿನಬೇಳೆ, ಬೆಲ್ಲ ಬಿಟ್ಟು 5 ಥರದ್ದು ಇಟ್ಕೋಬೇಕಾಗತ್ತೆ. ತೊಗರಿಬೇಳೆ ಮತ್ತು ಕಡಲೆಕಾಳು ಮತ್ತು ಹೆಸರು ಕಾಳನ್ನ ಇಟ್ಕೊಂಡಿದ್ದೀನಿ. ನಂತರ ಇದಕ್ಕೆ ಮತ್ತೆ 2 ಥರದ್ದು ಹಣ್ಣು ಇಟ್ಕೊಂಡಿದ್ದೀನಿ. ಟೋಟಲಾಗಿ ಬಾಳೆಹಣ್ಣು ಸೇರಿ 3 ಥರದ್ದು ಹಣ್ಣು ಇಟ್ಕೋಬೇಕಾಗತ್ತೆ. 2, 5, 3 ಆ ಥರ ನಿಮಗೆ ಶಕ್ತಿ ಅನುಸಾರವಾಗಿ ಇಟ್ಕೋಬೇಕಾಗತ್ತೆ. ಇದಕ್ಕೆ ಇವಾಗ ಒಂದು ತೆಂಗಿನಕಾಯಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಬಿಚ್ಚೋಲೆ ಪ್ಯಾಕೆಟ್ ಅಂತ ಸಿಗುತ್ತೆ, ಅದನ್ನು ತೊಗೊಂಡಿದ್ದೀನಿ. ಅದರಲ್ಲಿ ಅರಿಶಿನ ಕುಂಕುಮ ಮತ್ತು ಒಂದು ಚಿಕ್ಕದು ಕನ್ನಡಿ ಕೂಡ ಇರುತ್ತೆ, ಮತ್ತು ಬಾಚಣಿಗೆ ಇರುತ್ತೆ. ಈ ಥರ ಇರೋದನ್ನ ಇಟ್ಕೋಬೋದು. ಇದು ಸಿಗಲಿಲ್ಲ ಅಂದರೆ ಸಪ್ರೇಟಾಗಿ ಒಂದು ಬಾಚಣಿಗೆ ಮತ್ತು ಅರಿಶಿನ ಕುಂಕುಮ ಇಟ್ಕೋಬೇಕಾಗತ್ತೆ. ಮತ್ತು 1 ಡಜನು ಬಳೆ ಇಟ್ಕೊಂಡಿದ್ದೀನಿ. 1 ಡಜನು ಅಥವಾ 4 ಆ ಥರನೂ ಕೂಡ ಇಟ್ಕೋಬೋದು. ಮತ್ತು ನಾನಿಲ್ಲಿ ಒಂದು ಬ್ಲೌಸ್ ಪೀಸ್ ಕೂಡ ತೊಗೊಂಡಿದ್ದೀನಿ. ನಿಮಗೆ ಶಕ್ತಿ ಅನುಸಾರವಾಗಿ ಸೀರೆ ಕೂಡ ಕೊಡ್ಬೋದು ಅನ್ನೋದಾದರೆ ಸೀರೆನೂ ಬೇಕಂದರೆ ಇಟ್ಕೋಬೋದು. ಇವಾಗ ಇದಕ್ಕೆ ಹೂವು ಇಟ್ಕೋಬೇಕು. ಹೂವು ಅದೇ ಇಟ್ಕೋಬೇಕು ಇದೇ ಇಟ್ಕೋಬೇಕು ಅಂತ ಏನಿಲ್ಲ, ಯಾವ ಹೂವು ಬೇಕಂದರೂ ಇಟ್ಕೋಬೋದು. ಸೀರೆ ಕೊಡದಿದ್ರೂ ಕೂಡ ಬ್ಲೌಸ್ ಪೀಸ್ ಜೊತೆ ಇಷ್ಟು ಸಾಮಗ್ರಿಗಳನ್ನ ಇಟ್ಕೊಟ್ರು ಕೂಡ ಆಗುತ್ತೆ. ಕೆಲವು ಕಡೆ 3 ಥರದ್ದು 5 ಥರದ್ದು ತರಕಾರಿ ಕೂಡ ಕೊಡ್ತಾರೆ. ಆ ಸಂಪ್ರದಾಯ ಇರೋರು ಇದ್ರ ಜೊತೆಗೇ ತರಕಾರಿನೂ ಕೂಡ ಇಟ್ಕೋಬೋದು. ಈ ರೀತಿ ಮರದಲ್ಲಿ ಜೋಡಿಸ್ಕೊಂಡು ನಂತರ ಇನ್ನೊಂದು ಮರ ತಗೊಂಡು ಇದಕ್ಕೂ ಕೂಡ ಅರಿಶಿಣದಲ್ಲಿ ಈ ಥರ ಇಂಟು ಮಾರ್ಕ್ ಮಾಡ್ಕೋಬೇಕು. ನೋಡಿ, ನಾನಿಲ್ಲಿ ತೋರಿಸಿದ್ದೀನಲ್ವ, ಇದೇ ಥರ ಮಾರ್ಕ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಸೇಮ್ ಅವಾಗ ಇಟ್ಕೊಂಡ್ವಲ್ವ ಅದೇ ಥರ ನಾಲ್ಕು ಮೂಲೆಗಳಿಗೆ ಮತ್ತು ಮಧ್ಯಕ್ಕೆ ಕುಂಕುಮ ಇಟ್ಕೋಬೇಕು. ಕೆಲವು ಕಡೆ ಇದೇ ಮರಕ್ಕೆ ಉಪ್ಪು, ಹುಣಸೆಹಣ್ಣು ಮತ್ತು ಸೌತೆಕಾಯಿ ಕೂಡ ಇಟ್ಕೊಡ್ತಾರೆ. ಇವಾಗ ಇದನ್ನು ಈ ಥರ ಉಲ್ಟಾ ಕ್ಲೋಸ್ ಮಾಡ್ಕೋಬೇಕು. ನೋಡಿ, ಈ ಥರ ಉಲ್ಟಾ ಕ್ಲೋಸ್ ಮಾಡಿಕೊಂಡು ಇವಾಗ ಹಸಿ ನೂಲಿಂದ ಇದನ್ನು ಟೈಟಾಗಿ ಕಟ್ಕೋಬೇಕಾಗತ್ತೆ. ನೋಡಿ, ಈ ಥರ ಫಸ್ಟು ಮಧ್ಯಕ್ಕೆ ಈ ಥರ ಹಾಕ್ಕೊಂಡು ಕಟ್ಕೋಬೇಕು. ನಂತರ ಇದನ್ನು ಒಂದು ಸುತ್ತು ಈ ಥರ ಮಾಡಿಕೊಂಡು ಮತ್ತೆ ವಾಪಸ್ ಈ ಥರ ತಗೊಂಡು ಇದನ್ನು ಮಧ್ಯಕ್ಕೆ ಬರೋ ತನಕ ಈ ಥರ ತಗೊಂಡು ಇವಾಗ ಇದನ್ನು ಮಧ್ಯಕ್ಕೆ ಈ ಥರ ಕಟ್ಟಬೇಕಾಗತ್ತೆ. ನೋಡಿ, ಈ ಥರ ಸ್ವಲ್ಪ ಟೈಟಾಗಿ ಹಸಿ ನೂಲಿಂದ ಕಟ್ಟಬೇಕು. ನೋಡಿ, ಈ ಥರ ಕಟ್ಟಿ ಆದಮೇಲೆ ಇವಾಗ ಇದಕ್ಕೂ ಕೂಡ ಮೇಲೆ ಕುಂಕುಮ ಇಡಬೇಕಾಗತ್ತೆ. ಮಧ್ಯಕ್ಕೆ ಇಟ್ಕೊಂಡು ಮತ್ತು ನಾಲ್ಕು ಮೂಲೆಗಳಿಗೂ ಕುಂಕುಮ ಇಟ್ಕೋಬೇಕು. ಕೆಲವು ಕಡೆ ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಸಹ ಇಟ್ಕೊಡ್ತಾರೆ. ಅದ್ರ ಜೊತೆಗೆ ಈ ಥರ ಒಂದು ಹೂವಿಟ್ಟು ಇದನ್ನು ಪೂಜೆ ಮಾಡಿ ಕೊಡಬೇಕಾಗತ್ತೆ. ಕಂಪಲ್ಸರಿಯಾಗಿ ಆದಷ್ಟು ಇಷ್ಟು ಸಾಮಾನುಗಳನ್ನ ಮರದಲ್ಲಿ ಇಟ್ಟು ಜೋಡಿಸಿ ಕೊಡಬೇಕಾಗತ್ತೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಮರದ ಬಾಗಿನನ ಹೇಗೆ ಜೋಡಿಸ್ಕೊಳ್ಳೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Thank you.